ನಮಸ್ಕಾರ, ನನ್ನ ಹೆಸರು ವಿಜಯಕುಮಾರ್ ಅಂತ. ನಾನು ಬೆಳಗಾವಿಯಿಂದ ಈ ತರಬೇತಿಗೆ ಬಂದಿದ್ದೇನೆ. ಇದೊಂದು ಸಹನಿವಾಸ ತರಬೇತಿ. ಸ್ಪಾರ್ಕ್ ಅಕಾಡೆಮಿಯವರು ಮಾಡಿಕೊಟ್ಟಂಥ ಒಂದು ಉತ್ತಮವಾದಂತಹ ಒಂದು ನಮಗೆ ಅವಕಾಶ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಆಂದೋಲನವನ್ನು ಮಾತಿನಿಗಾಗಿಯೇ, ಮಾತಿನ ಒಂದು ಕಲೆಯನ್ನು ಬೆಳೆಸ್ತಕ್ಕಂತಹ, ಭಾಷಣದ ಕಲೆಯನ್ನು ಬೆಳೆಸ್ತಕ್ಕಂತಹ ಆ ಶಿಕ್ಷಕರಲ್ಲಿ ಮತ್ತು ಎಲ್ಲ ಬಂಧುಗಳಲ್ಲಿ, ಮಹನೀಯರಲ್ಲಿ, ಆ ಭಾಷಣಕಾರರಲ್ಲಿ ಮಾತುಗಳನ್ನು ಯಾವ ರೀತಿ ಆಡಬೇಕು, ಮಾತು ಒಂದು ಗಾದೆ ಮಾತಿದೆ, ಮಾತು ಬೆಳ್ಳಿ, ಮೌನ ಬಂಗಾರ ಅಂತ. ಆದರೆ ಈ Spark Academy ಇದನ್ನು ಸುಳ್ಳಾಗಿಸಿ ಮಾತು ಬೆಳ್ಳಿ ಅಲ್ಲ, ಮೌನ ಬಂಗಾರನೂ ಅಲ್ಲ, ಮಾತು ವಜ್ರ ಎನ್ನುವುದನ್ನು ನಿರೂಪಿಸ್ತಾ ಇದೆ. ಅಂತಹ ಒಂದು ಮಹತ್ ಕಾರ್ಯ ಇದು ಮಾಡ್ತಾ ಇದೆ. ಬಂಧುಗಳೇ, ನಾವೆಲ್ಲ ಇಲ್ಲಿ ಬಂದಾಗ ನಾವೆಲ್ಲ ಅನ್ಪಾಲಿಶ್ಡ್ ಸ್ಟೋನ್ ಆಗಿದ್ವಿ, ಶಿಲೆ ಆಗಿದ್ವಿ. ನಮ್ಮನ್ನು ಇಲ್ಲಿ ತಾಂತ್ರಿಕವಾಗಿ ನಾವು ಯಾವ ರೀತಿ ಮಾತಾಡಬೇಕು, ಭಾಷಣ ಕಲೆಯನ್ನು ಯಾವ ರೀತಿಯಲ್ಲಿ ಅಭಿವೃದ್ಧಿಪಡಿಸ್ಕೊಳ್ಬೇಕು, ನಮ್ಮ ಆಂಗಿಕ ಭಾಷೆ ಯಾವ ರೀತಿ ಇರಬೇಕು, ಜೊತೆಗೆ ನಮ್ಮ ಈ ಮಾತಿನಲ್ಲಿ ನಾವು ಯಾವ ರೀತಿಯಲ್ಲಿ ಸಭಿಕರನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಅವರನ್ನು ಮನವನ್ನು ಒಲಿಸ್ಕೊಳ್ಬೇಕು, ಅವರನ್ನು ಹಿಡಿದಿಡಬೇಕು ಮತ್ತು ಎಲ್ಲರನ್ನ ನಮ್ಮ ಮಾತಿನ ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಆ ಒಂದು ಕಲೆಯನ್ನು ಈ ಒಂದು ಭಾಷಣ ಕಲೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ತಾಂತ್ರಿಕ ಅಭಿಪ್ರಾಯಗಳನ್ನು, ಓರೆ ಕೋರೆಗಳನ್ನು ತಿದ್ದುತ್ತಾ ನಮಗೆ ಹೇಳಿದಂಥ ಕೀರ್ತಿ ಈ ಸ್ಪಾರ್ಕ್ ಅಕಾಡೆಮಿಗೆ ಸಲ್ಲುತ್ತೆ. ಶಿಕ್ಷಕರಾದವರಿಗೆ ಅಥವಾ ಪ್ರತಿಯೊಬ್ಬರಿಗೂ ಸಹ ಮಾತು ಬೇಕೇ ಬೇಕು. ಮಾತು ವಜ್ರ, ಅದೇ ರೀತಿ ಮಾತು ಯಾವಾಗಲೂ ಪ್ಲಾಟಿನಮ್ ಇದ್ದ ಹಾಗೆ. ಯಾಕಂದರೆ ಅದನ್ನು ನಾವು ಬಳಸ್ತಾ ಹೋದರೆ ಒಳ್ಳೆಯ ಒಂದು ಪರಿಣಾಮವನ್ನು ಸಮಾಜದಲ್ಲಿ ಕಾಣ್ತದೆ, ನಮ್ಮ ವ್ಯಕ್ತಿತ್ವ ಅಭಿವೃದ್ಧಿ ಆಗ್ತದೆ, ನಮ್ಮ ವ್ಯಕ್ತಿತ್ವ ವಿಕಾಸ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ಸಹನಿವಾಸ ತರಬೇತಿ ನಮಗೆ ಎಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಅದಕ್ಕೆ ನಾನು ನನ್ನ ತುಂಬ ಹೃದಯವಾದ ಧನ್ಯವಾದ ಹೇಳ್ತಾ ಮಾನ್ಯ ಪಿ ಸತೀಶ್ ಸರ್ ಅವರು, ಆಮೇಲೆ ಮಾನ್ಯ ಪಿ ಮಹೇಶ್ ಸರ್ ಅವರು, ಇವರು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ತುಂಬ ಹೃದಯದ ಧನ್ಯವಾದಗಳು ಸ್ಪಾರ್ಕ್ ಅಕಾಡೆಮಿಗೆ. Thank you.